ಹಲೋ ತಂಗಿ, ಆಸ್ರಿ ಕುಡ್ದಾತಾನೆ? ಆತ. ಎಂತ ಮಾಡ್ದಿದ್ದಿ? ಉಪ್ಪಿಟ್ಟು? ಓಹೋ, ನಮ್ಮನೇಲಂತೂ ಒಂದು ದಿನ ತ್ವಾಸೆ ಸೊಪ್ಪು ತಿರಾಗ್ತಿಲ್ಲ ನೋಡು, ದಿನಾ ತೆಳ್ಳಗೆ ಮಾಡೋದೇ. ಎಲ್ಲರೂ ಒಂದೊಂದು ದಿವಸ ಚಿತ್ರಾನ್ನ ಮಾಡ್ತೆ. ಅದು ಕಡೆಗೆ ಮೂರು ಹೊತ್ತು ಅನ್ನ ತಿಂಬುದು ಬೇಜಾರು ಕಾಣ್ತು, ಅದಕ್ಕೆ ಮಾಡಲೇ ಹೋಗ್ತಿಲ್ಲ. ಅಡಿಕೆ ಸುಲ್ದಾತು? ಹೌದಾ, ಮಿಷನಿಗೆ ಹಾಕಿದ್ರು? ನಮ್ಮ ಮನೇಲಿ ತೊಲಿತಾ ಇದ್ದ ಆಳುಗಳೇ. ಹೌದೇ, ಸುಮಾರು ದಿನ ಆತು ಸೋಲಿಲಂಕಿ. ಧೂಳಿನಲ್ಲಿ ಕಣ್ಣೆಲ್ಲ ನೋವು, ತುರ್ಕೆ, ಕಣ್ಣು ತಿಕ್ಕ ತಿಕ್ಕ ಬಾತೋಯ್ದು. ಕಡೆಗೆ ನೋಡುವೆ ನಾಳೆ ಥನಿ ತುಪ್ಪ ಹಾಕಿದೆ, ಸ್ವಲ್ಪ ಇದಾತು, ನಿದ್ರೆ ಬಂತು, ತೋರ್ತು ಧೂಳಿಗೆ. ಈಗ ಮಕ್ಕಳೆಲ್ಲ ಬತ್ತು ಎಂತ ಮಾಡೋ ಗೊತ್ತಾಗದಂಗೆ ಆಯ್ತು ನನಗೆ. ಮಿಷನಿಗೆ ಹಾಕೋವನೋ ಮಾಡ್ಕೆ ಹೇಳವನ ಮಾಡ್ತಾಯಿದ್ದೆ ಅವ್ರ ಕಲಿ. ಹೌದು, ಮಿಷನ್ನಿಗೆ ಹಾಕಿರಿ ಎಲ್ಲ ಅದೇ ಜುಂಬ್ರು ಬತ್ತು, ಅಂಥ ಅಡಿಕೆ ಬತ್ತು, ಇಂಥ ಅಡಿಕೆ ಬತ್ತು, ಆರ್ಸಲಾಗ್ತಿಲ್ಲ ಹೇಳಿ ಬಬ್ಬೆ ಹೊಡಿತು. ಅದಕ್ಕೆ ಮತ್ತೆ ಸುಮ್ಮಗಿದ್ದೆ. ಹೌದಾ, ಈಗ ಬಾ ಸುಧಾರಿಸಿದ್ದಲ್ಲ ಈಗ, ಆಗ ನಾ ಮಿಷನ್ ಬಂದಲೇ. ಹೌದಾ, ಹೇಳಿ ನೋಡ್ತೆ ಅವ್ರ ಕಲಿ. ನಮಗೆ ಈ ನಮೂನಿ ಕಣ್ಣು ತೋರಿಸ್ತು, ತೊಂಡೆ ಆಯ್ತು ಧೂಳಿಗೆ. ಮಕ್ಕಳಿಗೆಂತ ಎಷ್ಟು ಕಷ್ಟಪ್ಪು. ಅವಕ್ಕೆ ಮೊದಲೇ ರೂಢಿ ಇರ್ತಲೆ ನಮ್ಮಂಗುವ. ಹೌದಾ, ಅಡ್ಡಿಲ್ಲ ಹಂಗಾರೆ. ನಿನ್ನ ಕೆಲಸ ನೀ ಮಾಡ್ಕ್ಯೊ, ಏನು ಕೆಲಸ ಮಾಡ್ಕ್ಯತಿ. ಒಂದು ಸತಿ ಆಸ್ರಿ ಕುಡದೆ ಫೋನು ಮಾಡ್ಕೊಂಡೆ ಬೇರೆ ಕೆಲಸ. ಒಂದು ಸತಿ ಮಾತ್ರ ಗದ್ದೆ ಬದಿ ಹೋಗಿ ನಾಲ್ಕು ದೂರ ಬೇಕು ಕೊಯ್ಕೊಂಬಂದ್ಕೊಂಡು ಕೆಲಸ ಚಾಲು ಮಾಡಿರೆ ಒಂಚೂರು ಹತ್ಲಾಗಿತ್ಲ ಮಾಡ್ಕೊತಿದ್ಬಿಟ್ರೆ ಕಡೆಗೆ ಉಂಬಲು ಲೇಟ್ ಆಯೋತು. ಗಡ್ಬಡಿ ಅಂದ್ರೆ ಗಡ್ಬಡಿ. ಊಟಕ್ಕೆ ಬಂದುಬಿಡ್ತು, ನಮ್ದು ಆಗ್ತಿಲ್ಲ, ಓಡಿ ಓಡಿ ಇದು ಮಾಡೋಕ್ಕಾಗ್ತು. ಅಡ್ಡಿಲ್ಲ ಹಂಗಾರೆ.